ತಗೋತಾ ಇದ್ದಾನೆ ಹಣ್ಣು. ನಮ್ಮ ಅಕ್ಕ ಅದಕ್ಕೆ ಸಪೋರ್ಟಿವ್ ಆಗಿ ಹೆಲ್ಪ್ ಮಾಡ್ತಾ ಇದ್ದಾರೆ. ನೋಡಿ, ಚೆನ್ನಾಗಿರೋದು ಆರಿಸ್ಕೊಳ್ಳಿ. ಸೊ ಇದು ಬಂದು ಹಾಸನದ ಫ್ಲವರ್ ಮಾರ್ಕೆಟ್ ಅಲ್ಲ, ಹಣ್ಣು ಮಾರ್ಕೆಟ್ ಇದು.
ಹಲೋ ನಮಸ್ತೆ, welcome back to my vlogs. ತುಂಬ ದಿನ ಆಯಿತು, ಯಾವುದೇ ಅಪ್ಡೇಟ್ಸ್ ಇರಲಿಲ್ಲ.
ಓಕೆ,
ಸೊ
ಈಗ ಏನೇನು ಪರ್ಚೇಸ್ ಆಗೈತೆ? ಹ್ಮ್ ತುಂಬ
ಹೊಸ ಅಪ್ಡೇಟ್ ಜೊತೆ ಬಂದಿದ್ದೀನಿ. ಸೊ ಇದು ಬಂದು ನನ್ನ engagement ವಿಡಿಯೋ. ಸೊ ಅದಕ್ಕೆ ಬೇಕಾದಂಥ ಶಾಪಿಂಗ್ಗೋಸ್ಕರ ಬಂದಿದ್ದೀವಿ.
ಮೈಕು ತಗೊಬರ್ಲಿಲ್ವಲ್ಲೋ
ಸೊ ಎಂಗೇಜ್ಮೆಂಟಿಗೆ ಬೇಕಾದಂಥ ಹಣ್ಣುಗಳು ಮೇಯ್ನು, ಮತ್ತು ಅದಕ್ಕೆ ಏನೇನು ಬೇಕು ತಯಾರಿ ಮಾಡ್ಕೊಳ್ಳೋಕ್ಕೋಸ್ಕರ ನಾನು, ಅಕ್ಕ ಮತ್ತು ನನ್ನ ತಮ್ಮ ಮೂರು ಜನ ಹಾಸನದಲ್ಲಿರೋ ಮಾರ್ಕೆಟಿಗೆ ಬಂದಿದ್ದೀವಿ.
ಫಂಕ್ಷನ್ಗೆ ಇದು ನಾವು ತಗೋ. ಸೊ ನಮ್ಮ ಅಕ್ಕಂಗೆ ಅನ್ನ ಅನಾಸಿನಲ್ಲ ಇದು ಪೈನಾಪಲ್ ಅನಾಸನ್ ಇದಕ್ಕೆ ಹೇಳತ್ತಾನೆ ಅನಾನಸ್. ಸೊ ಫೈನಲಿ ಅನಾನಸ್ ತಗೊಳಕ್ ಬಂದಿದ್ದೀವಿ.
ಸೊ ಫ್ಲವರ್ಸು, ಹಣ್ಣು ಎಲ್ಲ ತೊಗೊಂಡ ನಂತರ ನಾವು ಹೋಗಿದ್ವಿ ಶಾಪಿಂಗ್ ಮಾಡಲಿಕ್ಕೆ.
ಹಾ, ಚೆನ್ನಾಗೈತೆ.
ಸೊ ನಮ್ಮ ಹುಡುಗಿನೂ ಬಂದರು. ಸೊ ಅವರು ನನಗೆ ಬೇಕಂತ ಡ್ರೆಸ್ಗಳನ್ನ ಕೊಡಿಸಿದ್ರು. ಸೊ ಅಲ್ಲಿಂದ ಸೀದಾ ಸೀನ್ ಚೇಂಜ್ ಆಯಿತು. ಸೊ ಇಲ್ಲಿಂದ ನಾವೆಲ್ಲ ನನ್ನ ಫ್ಯಾಮಿಲಿ ಕೂಡ ಹೊರಟ್ವಿ. ನಾನು ಕೂಡ ರೆಡಿ ಆದೆ. ಸೊ ಹೋಗ್ಬೇಕಾದಂಥ ದಾರಿ ಹೀಗಿತ್ತು.
ಆಗಲ್ಲ ಬಿಡಿ, ಅದೆಲ್ಲ ಆಗ್ದಿರೋ ಕೆಲಸ.
ನಾವಂತೂ ಫುಲ್ ಜಾಲಿಯಲ್ಲೇ ರೈಡ್ ಮಾಡಿದ್ವಿ.
ನಾವ್ ಆ ಹುಡ್ಗಿನ ಯಾವ್ದೇ ಕಾರಣಕ್ಕೂ ಬಿಡಲ್ಲ, ಎತ್ಕೊ ಬರ್ತಾ ಇದೀವಿ.
ಅಂತೂ ಇಂತೂ ಫೈನಲ್ ಆಗಿ ಸಕಲೇಶ್ಪುರ ರೀಚ್ ಆದ್ವಿ. ಸೊ ನನ್ನ ಔಟ್ಫಿಟ್ ಬಂದು ಹೀಗಿತ್ತು. ಚೆನ್ನಾಗಿದ್ದರೆ ಕಮೆಂಟ್ ಮಾಡಿ ನನ್ನ ಔಟ್ಫಿಟ್ ಹೇಗಿದೆ ಅಂತ. ಎಂಟರ್ ಆಗಿದೆ, ಅಕ್ಕ ಶಾಸ್ತ್ರಗಳನ್ನ ಸ್ಟಾರ್ಟ್ ಮಾಡ್ಕೊಂಡ್ಲು. ಹಾಗೆ ಇಡೀ ನನ್ನ ಫ್ಯಾಮಿಲಿ ಶಾಸ್ತ್ರನ ಸ್ಟಾರ್ಟ್ ಮಾಡ್ಕೊಂತು. ಹಾಗೆ ನಮ್ಮ ಹುಡುಗಿಗೆ thank you ಅಂತ ಹೇಳ್ತೀನಿ, ಈ ಥರ ಬ್ಯೂಟಿಫುಲ್ ಒಂದು ಸೆಟಪ್ನ ರೆಡಿ ಮಾಡಿರೋದಕ್ಕೆ. ಸೊ ನಾನಂತೂ ಹ್ಯಾಪಿ ಆದೆ. ಸೊ ನನ್ನ ಫ್ಯಾಮಿಲಿ ಕೂಡ ಹ್ಯಾಪಿ ಆಯಿತು. ಇವರು ನನ್ನ ದೊಡ್ಡಕ್ಕ ಹಾಗೂ ನನ್ನ ದೊಡ್ಡತ್ತಿಗೆ ಎಲ್ಲರೂ ಸೇರಿ ಶಾಸ್ತ್ರನ ಮಾಡಿದ್ರು. I am too happy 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 that happy day. ಇದು ನನ್ನ ದೊಡ್ಡಮ್ಮ. Thank you ದೊಡ್ಡಮ್ಮ, is the big mother. ಇದು ನನ್ನ ಅತ್ತಿಗೆ, ಅತ್ತಿಗೆ also happy, full happy. So ಇದು ನನ್ನ ತ್ರೀ ಕ್ಯೂಟೀಸ್ ತಂಗಿಯರು. ಓಕೆ, ಸೊ ನನ್ನ ಅಣ್ಣ ಫುಲ್ಲು
ಟಚಪ್ ಮಾಡೋದ್ರಲ್ಲಿ ಬ್ಯುಸಿಯಾಗಿದ್ದ. ಸೊ ಅದಾದ ನಂತರ ಟೈಮ್ ಬಂದೇ ಬಿಡ್ತು. ಸೊ ಕೇಕ್ ಕಟ್ ಮಾಡಿಸಿ ರಿಂಗ್ ಪಾಸ್ ಮಾಡ್ದೆ.
ಸೊ ನನ್ನ ಗೆಳೆಯ ಬಂದಿಲ್ವಲ್ಲ ಅಂತ ಬೇಜಾರಿಲ್ಲದೆ ಅಷ್ಟೊತ್ತಿಗೆ ಎಂಟ್ರಿ ಕೊಟ್ರಪ್ಪ ನನ್ನ ಗೆಳೆಯರು. ಸೊ ಇದು ನಮ್ಮ ಮಚ್ಚಂದ್ರು ಒಂದು ಕೇಕ್ ಕೂಡ ಎತ್ಕೊಬಂದರು. ಸೊ ಫುಲ್ಲು ನನ್ನ ಟೀಮ್ ಬಂದಿತ್ತು. ನನಗಂತೂ ತುಂಬ ಖುಷಿ ಆಯಿತು. ಅಂದರೆ ಇನ್ನೂ ತುಂಬ ಜನ ಮಿಸ್ಸಿಂಗ್ ಇದ್ದಾರೆ, ಖಂಡಿತವಾಗಿ ಅವ್ರನ್ನ ಮದುವೆಗೆ ಹೇಳ್ತೀನಿ ಆಬ್ವಿಯಸ್ಲಿ. ಸೊ ಸೊ ಯಾರೆಲ್ಲ ಬಂದಿದ್ದೀರೋ ತುಂಬ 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 thanks ಹೇಳ್ತಾ ಇದ್ದೀನಿ, ಹಾರ್ಟ್ಲಿ thanks. But ನನ್ನ ಗ್ಯಾಂಗು ತುಂಬ ಮಿಸ್ ಇದೆ. ಸೊ ಆ ಗ್ಯಾಂಗ್ನ ನನ್ನ ಮದುವೆ ಹೇಳೇ ಹೇಳ್ತೀನಿ. ಸೊ ಎಲ್ಲ ಸೇರಿ ಮಜಾ ಮಾಡೋಣ. Okay, so.
ಸೊ ಅಣ್ಣ ಅಂದ್ರೆಲ್ಲ ಬಂದು ಕೊಟ್ರಪ್ಪ ಹಾವಳಿನ ಸಾಕು ಅನ್ನೋ ಗಂಟ ತಲೆ ಮೇಲೆ, ಕೈ ಮೈ ಕೈ ಮೇಲೆ, ಬಟ್ಟೆ ಮೇಲೆಲ್ಲ ಹಾಕ್ಬಿಟ್ರು ಅದನ್ನ ಸ್ಪ್ರೇನ. ಸೊ ಫುಲ್ ಅವಸ್ಥೆ ಅಂತೂ ಆಗೋಯ್ತು. So no issue. So ಅವ್ರು ತುಂಬ ಜನ ಕೇಳ್ತಾಯಿದ್ರು, ಏನು ಬ್ರೋ ಲವ್ ಮ್ಯಾರೇಜ್ ಆದ್ರ ಅಂತ. ಖಂಡಿತವಾಗಿಯೂ ನಮ್ಮದು ಲವ್ ಮ್ಯಾರೇಜ್ ಅಲ್ಲ, ಇದು ನನ್ನ ಫ್ಯಾಮಿಲಿಯವ್ರು ನೋಡಿರೋಂಥ ಅರೇಂಜ್ ಮ್ಯಾರೇಜ್ ಇದು. ಸೊ ಇದಿಷ್ಟೇ ಈ ನಾನು ಹಾಗೂ ನನ್ನ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಮನೆ ಕಡೆ ಹೊರಟ್ವಿ. ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching. Bye, tata.